Somvarapete ವಕೀಲರ ಸಂಘವು ಹೊಸೂರಿನಲ್ಲಿ ಕಣ್ಣನ್ ಎಂಬ ವಕೀಲರ ಮೇಲೆ ನಡೆದಂತಹ ಹಲ್ಲೆಯನ್ನು ಖಂಡಿಸಿದ್ದು, ನಂತರ ಕೋರ್ಟ್ ಕಲಾಪಗಳಿಗೆ ಹಿಂದಿರುಗಿದ್ದಾರೆ. ಈ ಸಂದರ್ಭ ಮಾತನಾಡಿದ ವಕೀಲರ ಸಂಘದ ಪ್ರಮುಖರು, ವಕೀಲರ ಮೇಲೆ ನಡೆದ ಮಾರಣಾಂತಿಕ ಹಲ್ಲೆ ಖಂಡನೀಯ, ಈ ಬಗ್ಗೆ ಸಂಬಂಧಪಟ್ಟವರು ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ಈ ವೇಳೆ ವಕೀಲರ ಸಂಘದ ಪ್ರಮುಖರು ಹಾಜರಿದ್ದರು.
ಒಂದು ಏನು ಆ ವಕೀಲರು ಹಲ್ಲೆಗೊಳಗಾಗಿದ್ದಾರೆ, ಅವರಿಗೆ ಒಂದು ನ್ಯಾಯವನ್ನ ದೊರಕಿಸ್ಕೊಡ್ಬೇಕು ಅಂತೇಳಿ ಕೇಳ್ಕೊಳ್ತೇನೆ. ಹಾಗೆಯೇ ಏನು ಈ ವಕೀಲರ ಸಂರಕ್ಷಣಾ ಕಾಯ್ದೆಯಲ್ಲಿ ಇವ ಇ- ಇರ್ತಕ್ಕಂಥ ಪ್ರಾವಿಷನ್ಗಳು ವಕೀಲರ ಮೇಲೆ ಹಲ್ಲೆ ಆದ್ರೆ ನಾನ್ ಬೇಲೆಬಲ್ ಇಲ್ಲ ಆಕ್ಚುಲಿ. ಹಾಗೆ ಏನು ಗೌರ್ಮೆಂಟ್ ಎಂಪ್ಲಾಯ್ಸ್ಗೆ ಹಲ್ಲೆ ಆದ್ರೆ ಏನು ನಾನ್ ಬೇಲೆಬಲ್ ಸೆಕ್ಷನ್ ಇದೆ, ಆ ವಕೀಲರ ಮೇಲೆ ಹಲ್ಲೆ ಆದ್ರೂ ಕೂಡ ನಾನ್ ಬೇಲ್ ಬೇಲ್ ಸೆಕ್ಷನ್ ಅಮೆಂಡ್ಮೆಂಟ್ ಮಾಡಬೇಕು ಅಂತೇಳಿ ಈ ಮೂಲಕ ಕೇಳ್ಕೊಳ್ತಾ, ನಾವು ಇವತ್ತು ತೀವ್ರವಾಗಿ ಈ ಒಂದು ಘಟನೆಯನ್ನ ಖಂಡನೆ ಮಾಡ್ತಾ ಇದ್ದೀವಿ. ಮತ್ತೆ ನಾವು ಯಾವುದೇ ಕಲಾಪಗಳಿಂದ ದೂರ ಉಳಿತಾ ಇಲ್ಲ, ಖಂಡನೆ ಮಾತ್ರ ಮಾಡ್ತಾ ಇದ್ದೀವಿ.
ಹಂಗೆ ಹೇಳ್ಬಿಡು, ಎಲ್ಲರಿಗೂ ಕಾಫಿ ತಿಂಡಿ ಎಲ್ಲ ಕೊಡು.